ರಾಶಿಯ ಕೈ ಹಿಡಿದು ಚುಂಬಿಸಿದ ಮಿಥುನ್, ನೀನು ಕ್ಷಮೆ ಕೇಳುವ ಅಗತ್ಯವಿಲ್ಲ, ನನಗೆ ಅರ್ಥವಾಗುತ್ತದೆ. ವೆಲ್ ಮಿಸಸ್ ಮಿಥುನ್, ಸಮಯವೀಗ ಎಂಟು ಗಂಟೆ ಸರಿಯಾಗಿ ಒಂಬತ್ತು ಗಂಟೆಗೆ ತಿಂಡಿ ತಯಾರಾಗಿ ಇರುತ್ತದೆ. ಹಾಗಾಗಿ ನೀನು ಈಗಲೇ ಎದ್ದು ತಯಾರಾದರೆ ನಾನು ಕೆಳಗಡೆ ಹೋಗಿ ತಿಂಡಿ ತಯಾರಿಸುವಲ್ಲಿ ಸಹಾಯ ಮಾಡುತ್ತೇನೆ. ನೀನು ಬರುವಷ್ಟರಲ್ಲಿ ತಿಂಡಿ ರೆಡಿ ಇರುತ್ತದೆ. ಏನು, ನೀವು ಯಾಕೆ ತಿಂಡಿ ರೆಡಿ ಮಾಡಬೇಕು? ನಾನು ಮಾಡುತ್ತೇನೆ. ಹಾಗೆ ಅಡುಗೆ ಮಾಡಲು ಬೇರೆಯವರು ಸಹ ಇದ್ದಾರೆ. ಎಲ್ಲ ರಾಶಿ, ಇವತ್ತು ಮನೆಯಲ್ಲಿ ಬೇರೆ ಯಾರೂ ಇಲ್ಲ. ಬೆಳಗ್ಗೆ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಬರುವಷ್ಟರಲ್ಲಿ ರಾತ್ರಿ ಆಗುತ್ತದೆ. ಹಾಗಾಗಿ ಇವತ್ತು ಮನೆಯಲ್ಲಿ ನಿನ್ನ ಪ್ರೀತಿಯ ಗಂಡನನ್ನು ಬಿಟ್ಟು ಇನ್ಯಾರೂ ಇಲ್ಲ. ಇವತ್ತು ಪೂರ್ತಿ ನಿನ್ನ ಈ ಪತಿರಾಯ ಸದಾ ನಿನ್ನ ಸೇವೆಗೆ ಸಿದ್ಧ. ನಿನ್ನನ್ನು ಖುಷಿಪಡಿಸಲು ಏನೇನೋ ಮಾಡಬೇಕು ಎಂದುಕೊಂಡಿದ್ದೇನೆ. ನಿನಗೆ ಇಷ್ಟವಾಗುತ್ತದೆ ಅಂತ ಭಾವಿಸ್ತೀನಿ ಎಂದು ಹೇಳಿ ಎದ್ದು ಹೋಗಿ ಕಪಾಟು ಬಾಗಿಲು ತೆರೆದ. ನೀಲಿ ಬಣ್ಣದ ಡ್ರೆಸ್ ತೆಗೆದು ಅವಳ ಮುಂದಿಟ್ಟ. ನಾನಿವತ್ತು ಇದನ್ನು ತೊಟ್ಟುಕೊಳ್ಳಬೇಕಾ? ಹೌದು, ಇದು ನನ್ನ ಆಯ್ಕೆ. ನಿನಗೆ ಏನಾದರೂ ಸಮಸ್ಯೆ ಇದೆಯಾ? ಇಲ್ಲ, ನನಗೇನು ಸಮಸ್ಯೆ ಇಲ್ಲ. ಹಾಗಿದ್ದರೆ ಪ್ರತಿದಿನ ಹೀಗೆ ನೀವು ನನ್ನ ಬಟ್ಟೆ ಆಯ್ಕೆ ಮಾಡ್ತೀರಾ ಅಂತ ನಾನು ಆಶಿಸಬಹುದಾ? ನಸುನಕ್ಕ ಮಿಥುನ್, ಖಂಡಿತ. ಪ್ರತಿದಿನ ಇದನ್ನು ಮಾಡಲು ನನಗೆ ಅಭ್ಯಂತರ ಇಲ್ಲ ಮೇಡಮ್. ಎದ್ದು ಹೋದವ ಬಾಗಿಲ ಸಮೀಪಕ್ಕೆ ಹೋಗಿ ನಿಂತು ಹಿಂತಿರುಗಿ ನೋಡುತ್ತಾ, come soon baby, I am waiting for you ಎಂದು ಹೇಳಿ ಅಲ್ಲಿಂದ ಮಾಯವಾದ. ತನ್ನನ್ನು ಒಲಿಸಿಕೊಳ್ಳಲು ಅವನು ಹೂಡುತ್ತಿರುವ ತಂತ್ರಗಾರಿಕೆ ಅವಳ ಮುಖದಲ್ಲಿ ನಗು ಅರಳಿತು. ಚೈಲ್ಡಿಶ್ ಅನಿಸಿದರೂ ಸಹ ಒಂದು ರೀತಿಯಲ್ಲಿ ಕ್ಯೂಟ್ ಎನಿಸಿತು ಅವಳಿಗೆ. ಹಾಸಿಗೆಯಿಂದ ಎದ್ದು ಸ್ನಾನಕ್ಕೆ ಹೋದಳು. ನಾನು ಮುಗಿಸಿ ಬಂದು ಅವನು ಕೊಟ್ಟ ಬಟ್ಟೆಯನ್ನು ತೊಟ್ಟುಕೊಂಡು ಕನ್ನಡಿ ಎದುರು ನಿಂತು ಲಿಪ್ ಬಾಮ್ ಹಚ್ಚಿಕೊಳ್ಳುತ್ತಿದ್ದಳು. ಆಗಲೇ ಬಾಗಿಲು ತಳ್ಳಿ ಒಳಗೆ ಬಂದ ಮಿಥುನ್, ರಾಶಿ, ಟೈಮ್ ಎಷ್ಟಾಯಿತು ಗೊತ್ತಾ? ಮತ್ತೆ ತಿಂಡಿ ಏನು ಮಾಡಿದ್ದೀನಿ ಗೊತ್ತಾ? ರಾಶಿ ಕೂದಲು ಬಾಚಿಕೊಳ್ಳುತ್ತಾ, ಏನಾದರೂ ಸ್ವೀಟ್ ಮಾಡಿದ್ದೀರಾ? ಮಿಥುನ್ ನಗುತ್ತಾ, ಇಲ್ಲ, ಬೇಜಾರು ಮಾಡಿಕೊಳ್ಳಬೇಡ, ನಿನಗೆ ಇಷ್ಟವಾದದ್ದೇ ಮಾಡಿದ್ದೀನಿ. ಮಸಾಲೆ ದೋಸೆ, ಅದೇ ನಿನ್ನ ಇಷ್ಟದ ತಿಂಡಿ ತಾನೆ? ಒಂದು ಕ್ಷಣ ಚಕಿತಳಾದಳು ರಾಶಿ. ನನ್ನ ಫೇವ್ರೇಟ್ ತಿಂಡಿ ಮಾಡಿದ್ದೀರಾ? ಅದಲ್ಲದೆ ಅದನ್ನು ಅವರು ತಿನ್ನುತ್ತಾರಾ ಎಂದು ಅಚ್ಚರಿ ಪಡುತ್ತಾ ಎರಡೇ ಎರಡು ನಿಮಿಷ ಕೂದಲು ಬಾಚಿಕೊಂಡರೆ ಆಯಿತು. ಅವನು ಮುಂದೆ ಬಂದು ಅವಳ ಕೈಯಿಂದ ಬಾಚಣಿಗೆ ಕಿತ್ತುಕೊಂಡಾಗ ಶಾಕ್ ಆಯಿತು ಅವಳಿಗೆ. ನಾನು ನಿನಗೆ ಸಹಾಯ ಮಾಡುತ್ತೇನೆ ಎಂದು ಹೇಳಿ ಅವಳನ್ನು ತಿರುಗಿಸಿ ನಿಲ್ಲಿಸಿ ಕೂದಲು ಬಾಚಿ ತೊಡಗಿದ. ಮಿಥುನ್, ನಾನೇ ತಲೆ ಬಾಚಿಕೊಳ್ಳುತ್ತೇನೆ, ನೀವು ಇದನ್ನೆಲ್ಲ ಮಾಡುವ ಅಗತ್ಯವಿಲ್ಲ. ಪರವಾಗಿಲ್ಲ ಬಿಡು ರಾಶಿ, ನಾನೇ ಮುಗಿಸುತ್ತೇನೆ ಇರು. ಮೃದುವಾಗಿ ಅವಳಿಗೆ ನೋವಾಗದ ಹಾಗೆ ಅವಳ ಕಡುಕಪ್ಪು ತಟ್ಟ ಕೂದಲನ್ನು ಬಾಚತೊಡಗಿದ. ಅವನು ತನ್ನನ್ನು ಒಲಿಸಿಕೊಳ್ಳುವ ಸಲುವಾಗಿ ಇಷ್ಟೆಲ್ಲ ಮಾಡುತ್ತಿರುವುದು ಎಂದು ಅರಿವಿದ್ದರೂ ಸಹ ಇದೆಲ್ಲ ಇಷ್ಟವಾಗತೊಡಗಿತು ಅವಳಿಗೆ. ಅವನು ನೀಟಾಗಿ ಜಡೆ ಎಳೆದ.
ಮೇಲೆ ಅವನ ಕೈಯಿಂದ ಬಾಚಣಿಗೆ ತೆಗೆದುಕೊಂಡು ಪಕ್ಕಕ್ಕಿಟ್ಟಳು. ಇಬ್ಬರು ಕೈ ಕೈ ಬೆಸೆದುಕೊಂಡೇ ತಿಂಡಿ ತಿನ್ನಲು ಹೋಗಿದ್ದು. ತಿಂಡಿ ಸ್ವೀಟ್ಸ್ ಆ್ಯಂಡ್ ಶಾರ್ಟ್ ಆಗಿ ಮುಗಿದಿತ್ತು. ತಿಂಡಿ ತಿಂದು ಮುಗಿಸಿದ ನಂತರ ಬೆಳಿಗ್ಗೆ ಅಷ್ಟೇ ಮನೆಗೆ ಬಂದು ತಲುಪಿದ ಮದುವೆಯ ಆಲ್ಬಮ್ ಹಿಡಿದು ಕುಳಿತರು ಇಬ್ಬರು. ಮದುವೆಯ ಫೋಟೋಗಳನ್ನು ನೋಡಿ ನಾಚಿಕೊಳ್ಳುತ್ತಿದ್ದಳು ರಾಶಿ. ಹೆಚ್ಚಿನ ಫೋಟೋಗಳಲ್ಲಿ ಮಿಥುನ್ ಗಮನ ಸಂಪೂರ್ಣವಾಗಿ ತನ್ನ ಮೇಲೆಯೇ ಇರುವುದು ತೋರಿಸುತ್ತಾ ಅವನನ್ನು ರೇಗಿಸುತ್ತಿದ್ದಳು ಮಧ್ಯೆ ಮಧ್ಯೆ. ಮಿಥುನ್, ಹೆಚ್ಚಿನ ಎಲ್ಲ ಫೋಟೋಗಳಲ್ಲಿ ನಿಮ್ಮ ಕಣ್ಣು ನನ್ನ ಮೇಲೆಯೇ ಇದೆ. ನನಗೆ ತಿಳಿದಿರಲಿಲ್ಲ ಇದು. ರಾಶಿ, ಅದು ಸಾಮಾನ್ಯ ಅಲ್ವಾ? ನಾವಿಬ್ಬರು ಮತ್ತೆ ಮದುವೆಯಾಗುತ್ತಿದ್ದೇವೆ ಅಂದರೆ ಅದಕ್ಕೆ ತುಂಬ ಮಹತ್ವ ಇರುತ್ತದೆ ಅಲ್ವಾ? ಮೊದಲನೇ ಸಲ ಮದುವೆ ಆಗುವಾಗ ನಿನ್ನನ್ನು ಗಮನವಿಟ್ಟು ನೋಡೇ ಇರಲಿಲ್ಲ ನಾನು. ಅದನ್ನು ಈ ಸಲ ಮದುವೆಯಾಗುವಾಗ ಫುಲ್ ಫೀಲ್ ಮಾಡಿಕೊಂಡೆ. ನಕ್ಕ ರಾಶಿ ಫೋಟೋ ನೋಡುವುದನ್ನು ಮುಂದುವರಿಸಿದಳು. ಇಬ್ಬರು ಫೋಟೋಗಳನ್ನು ನೋಡುತ್ತಲೇ ಗಂಟೆ ಗಂಟಲೆ ಸಮಯ ಕಳೆದಿದ್ದರು. ಪ್ರತಿ ಫೋಟೋ ಕುರಿತು ನೂರೊಂದು ಕಾಮೆಂಟ್ ಮಾಡುತ್ತಿದ್ದರು. ಮಧ್ಯಾಹ್ನ ಎರಡು ಗಂಟೆ ಸಮೀಪಿಸುತ್ತಿತ್ತು. ಗಂಡ ಹೆಂಡತಿ ಇಬ್ಬರು ಊಟ ಮಾಡಿ ಆಗಿತ್ತು. ರಾತ್ರಿ ರಾಶಿ ರೂಮಿನಲ್ಲಿ ಬಟ್ಟೆಗಳನ್ನು ಎತ್ತಿ ಕಪಾಟಿನಲ್ಲಿ ಜೋಡಿಸುತ್ತಿದ್ದರೆ ಮಿಥುನ್ ಹಾಸಿಗೆ ಮೇಲೆ ಕುಳಿತು ಲ್ಯಾಪ್ಟಾಪ್ ಒತ್ತುತ್ತಿದ್ದ. ರಾಶಿ, ನಿಂಗೊತ್ತಾ, ಹನಿಮೂನ್ಗೆ ಹೆಚ್ಚಿನ ಜನರು ಮಲೇಷಿಯಾಗೆ ಹೋಗುವುದಕ್ಕೆ ಇಷ್ಟಪಡುತ್ತಾರೆ ಅಂತೆ. ಜಾಗ ಸೂಪರ್ ಆಗಿದೆ ಅಂತೆ. ಬಟ್ಟೆ ಮಡಚಿ ಇಡುವುದನ್ನು ಅಲ್ಲಿಗೆ ನಿಲ್ಲಿಸಿದ ರಾಶಿ ಅಚ್ಚರಿಯಿಂದ ಅವನತ್ತ ನೋಡಿದಳು. ಮಲೇಷಿಯಾ ಹನಿಮೂನ್? ಮಿಥುನ್, ಯಾಕೋ ನೀವು ನನ್ನನ್ನು ಎದುರಿಸುತ್ತಿದ್ದೀರಿ? ಯಾಕೆ, ಏನಾಯಿತು? ನಿನಗೆ ಬೇರೆ ಎಲ್ಲಾದರೂ ಹೋಗುವ ಆಸೆ ಇದೆಯಾ? ಮಾಡುತ್ತಿದ್ದ ಕೆಲಸವನ್ನು ಅಲ್ಲಿಗೆ ನಿಲ್ಲಿಸಿದ ರಾಶಿ ಅವನ ಬಳಿಗೆ ಹೋಗಿ ಹಾಸಿಗೆ ಮೇಲೆ ಕುಳಿತುಕೊಳ್ಳುತ್ತಾ, ಮಿಥುನ್, ಈಗ ಯಾರು ಹನಿಮೂನ್ಗೆ ಹೋಗುತ್ತಿದ್ದಾರೆ? ಹಾ, ಮರು ಮದುವೆಯಾದ ಜೋಡಿ. ಅಂದರೆ ನಾನು ಮತ್ತೆ ನೀನು. ಇಲ್ಲ ಮಿಥುನ್, ನಿಮಗೇನಾದರೂ ತಲೆ ಕೆಟ್ಟಿದೆಯಾ? ನಾವಿನ್ನೂ ಸಹ ಡೈವರ್ಸ್ ಪಡೆದುಕೊಳ್ಳುವ ದಾರಿ ಎಂದವಳು ಅಲ್ಲಿಗೆ ನಿಲ್ಲಿಸಿದಳು. ವಾಕ್ಯವನ್ನು ಪೂರ್ಣಗೊಳಿಸಲು ಹೋಗಲಿಲ್ಲ. ಹೋದರೆ ಅವನಿಗೆ ಬೇಸರವಾಗುತ್ತದೆ ಎಂದು. ಅದು ನನಗೆ ತಿಳಿದಿದೆ ರಾಶಿ, ಆದರೆ ನೀನು ನಿನ್ನ ಸಮಯವನ್ನು ನನಗೆ ಕೊಟ್ಟಿದ್ದೀಯ. ಉಳಿದ ಹತ್ತು ದಿನಗಳನ್ನು ಮನೆಯವರ ಜೊತೆ ಕಳೆಯಲು ನನಗೆ ಇಷ್ಟವಿಲ್ಲ ಅಲ್ಲ. ಮದುವೆಯ ಎಲ್ಲ ವಿಧಿವಿಧಾನಗಳನ್ನು ಮತ್ತೊಮ್ಮೆ ಚಾಚು ತಪ್ಪದೆ ಮಾಡಿರುವಾಗ ಇದನ್ನೊಂದು ಮಾಡುವುದರಲ್ಲಿ ತಪ್ಪೇನಿದೆ ಎಂದು ಹೇಳಿ ಹಾಸಿಗೆಯಿಂದ ಮೇಲೆದ್ದ ರಾಶಿ ಸಹ ಅವನೊಡನೆ ಎದ್ದು ನಿಂತಳು. ಸರಿ, ಇದೇ ಫೈನಲ್. ನಾನು ಮಲೇಷ್ಯಾಗೆ ಟಿಕೆಟ್ ಬುಕ್ ಮಾಡಲು ಸತೀಶ್ಗೆ ಹೇಳುತ್ತೇನೆ. ನಾಳೆ ರಾತ್ರಿ ಇಲ್ಲಿಂದ ಹೊರಡುವುದು ನಾವು. ಆದರೆ ಮಿಥುನ್, ನಾನು. ಅವಳತ್ತ ಹೆಜ್ಜೆ ಹಾಕಿದ ಮಿಥುನ್. ರಾಶಿ ಹಿಂದೆ ಹಿಂದೆ ಹೋಗಿ ಗೋಡೆಗೆ ಹೊರಗಿ ನಿಂತಳು. ಇಲ್ಲ ರಾಶಿ, ಆದರೆ ಹೋದರೆ ಏನೂ ಇಲ್ಲ, ನಾವು ಹೋಗುತ್ತಿದ್ದೇವೆ ಅಷ್ಟೇ. ಮಿಥುನ್, ನನಗೆ ಅನಿಸುತ್ತೆ ನಾವು. ನಿನಗೆ ಭಯವಾಗುತ್ತಿದೆಯಾ ರಾಶಿ? ಅಂದರೆ ನಿನಗೆ ಇಷ್ಟವಿರದೆ ಇರುವುದನ್ನು ನಾನು ಮಾಡ್ತೀನಿ ಅಂತ ನಿನಗೆ ಅನಿಸುತ್ತಿದೆಯಾ?
ಅವನೇನು ಹೇಳುತ್ತಿದ್ದಾನೆ ಎಂದು ಅವಳಿಗೆ ಅರ್ಥವಾಯಿತು. ನಿಜ, ಅವಳಿಗೆ ಭಯವಾಗುತ್ತಿದೆ. ಇಬ್ಬರು ತಮ್ಮ ನಡುವಿನ ಅಂತರ ಮರೆತು, ಡೈವರ್ಸ್ ಕೊಡುತ್ತಿರುವುದನ್ನು ಮರೆತು, ನಮ್ಮಿಬ್ಬರ ನಡುವಿನ ಗೆರೆಯನ್ನು ಅಳಸಿ ಮೈ ಮರೆತು ಎಲ್ಲಿ ಒಂದಾಗುತ್ತೀವೋ ಎನ್ನುವ ಭಯ. ಒಂದು ಸಲ ವಿಚ್ಛೇದನದ ಕುರಿತು ಇಬ್ಬರು ಸ್ಪಷ್ಟವಾದ ನಿಲುವು ತಾಳಿದ ಮೇಲೆ ನಾವಿಬ್ಬರು ಒಟ್ಟಾಗಿ ಜೀವನ ನಡೆಸುತ್ತೇವೆ ಎಂದು ಖಚಿತವಾದ ಮೇಲಷ್ಟೇ ಒಂದಾಗಬೇಕು ಎನ್ನುವ ಆಸೆ ಅವಳದು. ನೀನು ಚಿಂತೆ ಮಾಡುವ ಅಗತ್ಯವಿಲ್ಲ. ನಾನು ಕೊಟ್ಟ ಪ್ರಾಮಿಸ್ ಅಲ್ಲಿಗೂ ಅನ್ವಯಿಸುತ್ತದೆ. ನಿನಗೆ ಏನು ಮಾಡಬೇಕು ಅಂತ ಅನಿಸಿದರೂ ನೀನು ಮಾಡಬಹುದು. ಅದಕ್ಕೆ ನಾನು ಅಡ್ಡಿ ಮಾಡುವುದಿಲ್ಲ. ನಾನೆಂದು ನಿನ್ನ ಮೈ ಮುಟ್ಟುವುದಿಲ್ಲ. ನೀನು ಮನಸ್ಫೂರ್ತಿಯಾಗಿ ಒಪ್ಪುವವರೆಗೂ ನಾನೇನು ಮಾಡುವುದಿಲ್ಲ. ಈಗ ಓಕೆನಾ? ಖುಷಿಯಿಂದ ತಲೆಯಾಡಿಸಿ ಅವನನ್ನು ಅಪ್ಪಿಕೊಂಡಳು ರಾಶಿ. ಅವಳು ಬಯಸಿದ್ದು ಇಂತಹುದೇ ವೈವಾಹಿಕ ಜೀವನ ಆದೀಗ ಅವಳಿಗೆ ಸಿಗುತ್ತಿದೆ. ಅವನ ಅಪ್ಪುಗೆಯಿಂದ ಬಿಡಿಸಿಕೊಂಡು ಹಿಂದೆ ಸರಿದು ಅವನ ಮುಖವನ್ನೇ ದಿಟ್ಟಿಸಿದಳು ರಾಶಿ. ಅವಳ ಮನಸ್ಸಿನಲ್ಲಿ ಏನು ಓಡುತ್ತಿದೆ ಎಂದು ಅರಿವಾಗಲಿಲ್ಲ ಅವನಿಗೆ. ಮುಂದೆ ಬಾಗಿ ಅವನ ಕೆನ್ನೆಗೆ ಮುತ್ತಿಟ್ಟಳು ತಾನಾಗಿ. ಮುಗುಳ್ನಕ್ಕ ಮಿಥುನ್. ಅವಳು ಇನ್ನೊಂದು ಕೆನ್ನೆಗೂ ಸಹ ಮುತ್ತಿಟ್ಟಳು. ಕೇವಲ ಕೆನ್ನೆಗಳಿಗೆ ಮಾತ್ರನ ರಾಶಿ, ನೀನು ರಿವರ್ಸ್ ಹೋಗುತ್ತಿದ್ದೀಯಾ ಅಂತ ಅನಿಸುತ್ತಿಲ್ವಾ ನಿನಗೆ? ಅಂದರೆ ಮೊದಲ ರಾತ್ರಿ ಎಂದು ನಿನಗೆ ಏನೇನು ಮಾಡಬೇಕು ಅನಿಸಿದ್ದು ಅದೆಲ್ಲವನ್ನೂ ಒಂದು ಸಲಕ್ಕೆ ಮಾಡಿದೆ. ಆದರೆ ಈಗ ನೋಡಿದರೆ ಕೇವಲ ಕೆನ್ನೆಗೆ ಮಾತ್ರ ಮುತ್ತಿಡುತ್ತಿದ್ದೀಯಾ, ಇಷ್ಟೇನಾ? ಉಬ್ಬುಗಂಟಿಕ್ಕಿ ಅವನ ಮುಖವನ್ನೇ ನೋಡುತ್ತಾ ಹಿಂದೆ ಸರಿದು ನಿಂತಳು ರಾಶಿ. ನಿಮಗೆ ಇಷ್ಟವಾಗಿಲ್ವಾ? ಏನು ಮಾಡಬೇಕು ಈಗ? ಕೊಟ್ಟಿರುವುದನ್ನು ಹಿಂದೆ ತೆಗೆದುಕೊಳ್ಳಲ? ನಕ್ಕ ಮಿಥುನ್. ಅವಳ ತುಟಿಯ ಕೆನ್ನೆ ಮುಂದೆ ಚಾಚಿದ ಮುತ್ತು ಹಿಂದೆ ತೆಗೆದುಕೋ ಎನ್ನುವಂತೆ. ಹೇಗಿದ್ದರೂ ಮುತ್ತು ಹಿಂತೆಗೆದುಕೊಳ್ಳಬೇಕು ಎಂದರೆ ಮತ್ತೆ ಚುಂಬಿಸಬೇಕು ಅಲ್ವಾ? ಅವನ ಕೆನ್ನೆ ತಟ್ಟಿ ಅಲ್ಲಿಂದ ಓಡಿ ಹೋದಳು ರಾಶಿ. ಮನೆಯವರೆಲ್ಲರಿಗೂ ತಾವು ನಾಳೆ ಹನಿಮೂನ್ಗೆ ಹೋಗುತ್ತಿರೋ ವಿಷಯ ತಿಳಿಸಿದ ಮಿಥುನ್. ಅವರೆಲ್ಲರೂ ಆಶ್ಚರ್ಯಚಕಿತರಾದರು. ಹನಿಮೂನ್ಗೆ ಹೋದರಾದರೂ ಇಬ್ಬರ ನಡುವಿನ ಸಮಸ್ಯೆಗಳೆಲ್ಲವೂ ಬಗೆಹರಿದು ರಾಶಿ ಡೈವರ್ಸ್ ಕೊಡುವುದರ ಕುರಿತು ಮನ ಬದಲಾಯಿಸಬಹುದು ಎನ್ನುವ ಆಸೆ ಮೂಡಿತು ಅವರೆಲ್ಲರಿಗೆ. ಹೋಟೆಲ್ ಬುಕ್ ಮಾಡಿದ್ದು ಮತ್ತೆ ವಿಮಾನದ ಟಿಕೆಟ್ ಕೊಡಲು ಬಂದಿದ್ದ ಸತೀಶ್. ಗೌರಿ, ಮಿಥುನ್ ನೀವಿಬ್ಬರು ಯಾವಾಗ ವಾಪಸ್ ಬರ್ತೀರಾ? ನಾಲ್ಕು ದಿನ ಅಷ್ಟೇ ಅಕ್ಕ. ಗೌರಿ, ಆಗಿದ್ದರೆ ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಆಯ್ತಾ? ಹಾ ಅಕ್ಕ, ರಾಶಿ ಮೇಲೆ ರೂಮಿನಲ್ಲಿ ಪ್ಯಾಕ್ ಮಾಡ್ತಿದ್ದಾಳೆ. ಸತೀಶ್, ಹೇ ಮಿಥುನ್, ಮಲೇಷಿಯಾಯಿಂದ ಬರುವಾಗ ನಮಗೆ ಏನು ತರ್ತೀಯಾ? ಮಿಥುನ್, ಸತೀಶ್, ನಾವು ಅಲ್ಲಿಗೆ ಶಾಪಿಂಗ್ ಮಾಡುವುದಕ್ಕೆ ಹೋಗುತ್ತಿರುವುದು ಅಲ್ಲ. ಜೋರಾಗಿ ನಕ್ಕ ಸತೀಶ್. ಕುಳಿತಲ್ಲಿಂದ ಎದ್ದು ಮಿಥುನ್ ಬಳಿ ಹೋಗಿ ನಿಂತು, ಹೌದಾ, ನಾವೇನೋ ಶಾಪಿಂಗ್ ಮಾಡೋದಕ್ಕೆ ಹೋಗುತ್ತಿರುವುದು ಅಲ್ವಾ? ಹಾಗಿದ್ದರೆ ಮತ್ತೆ ಯಾಕೆ ಹೋಗ್ತಿರೋದು? ಅಂದರೆ ನೀವಿಬ್ಬರು ನಾರ್ಮಲ್ ಜೋಡಿ ಅಲ್ಲ. ಅವರಾದರೆ ಯಾಕೆ ಹೋಗುವುದು ಎಂದರೆ ನಿನಗೆ ಗೊತ್ತು ಬಿಡು. ಅಂದರೆ ಹನಿಮೂನ್ನಲ್ಲಿ ಸಿಕ್ಕ ಸಮಯವನ್ನು ಸದುಪಯೋಗಪಡಿಸಿಕೊಳ್ಳಲು ಹೋಗುತ್ತಾರೆ. ಆದರೆ ನಿಮ್ಮ ರೀತಿ ಡೈವರ್ಸ್ ಪೆಂಡಿಂಗಲ್ಲಿ ಇಟ್ಟುಕೊಂಡಿರುವ ಜೋಡಿಗಳು ಯಾವತ್ತೂ ಹನಿಮೂನ್ಗೆ ಹೋಗುವುದಿಲ್ಲ. ಒಂದು ವೇಳೆ ಪ್ಲಾನ್ ಮಾಡಿದರೆ ಸಹ ಶಾಪಿಂಗ್ ಮಧ್ಯೆ ಪ್ರವಾಸಿ ತಾಣಗಳನ್ನು ನೋಡುವುದು ಬಿಟ್ಟು ಬೇರೆ ಏನು ಮಾಡಲಾರರು ಎನ್ನುವುದು ನನ್ನ ಅಭಿಪ್ರಾಯ. ಆದರೆ ನೀನು ಮತ್ತೆ ಬೇರೆ ಏನಾದರೂ ಪ್ಲಾನ್ ಮಾಡಿಕೊಂಡಿದ್ದೀಯಾ ಮಿಥುನ್?
ಅವನ ಜೊತೆಗೆ ಗೌರಿ ಮತ್ತು ಸಂತೋಷ್ ನಗುತ್ತಿದ್ದರು. ಮಿಥುನ್ ಈಗ ತನ್ನದೇ ಮಾತಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದ. ನಾವಿಬ್ಬರು ಅಲ್ಲೇನು ಮಾಡಲು ಪ್ಲಾನ್ ಮಾಡಿಕೊಂಡಿದ್ದೇವೆ ಎಂದು ನಿಮಗೆಲ್ಲ ಹೇಳುವ ಅವಶ್ಯಕತೆ ನನಗಿಲ್ಲ. ನಾವೇನು ಬೇಕಾದರೂ ಮಾಡುತ್ತೇವೆ. ಒಂದು ವೇಳೆ ನಾವು ಶಾಪಿಂಗ್ ಮಾಡಿದರೂ ಸಹ ನಿನಗಂತೂ ಏನೂ ತಂದು ಕೊಡುವುದಿಲ್ಲ ಸತೀಶ್. ಆದರೂ ಹಿಂದೆ ಸರಿಯಾದ ಸತೀಶ್ ಅವನನ್ನು ಇನ್ನಷ್ಟು ಗೋಳು ಹುಯ್ದುಕೊಂಡಿದ್ದ. ಗೌರಿ ನಗುತ್ತಾ ಅಲ್ಲಿಂದ ಎದ್ದು ರಾಶಿಗೆ ಸಹಾಯ ಮಾಡಲು ಅವಳ ರೂಮಿಗೆ ಹೋದಳು. ಸಂತೋಷ್ ಸಹ ಎದ್ದು ಹೋದಾಗ ಉಳಿದಿದ್ದು ಸತೀಶ್ ಮತ್ತು ಮಿಥುನ್ ಮಾತ್ರ ಅಲ್ಲಿ. ಸರಿ ಆಯಿತು, ನಾನು ಸೀರಿಯಸ್ ಆಗಿ ಕೇಳ್ತಿದ್ದೀನಿ, ನೀನ್ಯಾಕೆ ಮಲೇಷಿಯಾ ಆಯ್ಕೆ ಮಾಡಿಕೊಂಡಿದ್ದು? ಯಾಕೆಂದರೆ ಹನಿಮೂನ್ಗೆ ಹೋಗುವುದಕ್ಕೆ. ಅದು ಅತ್ಯಂತ ಪ್ರಶಸ್ತವಾದ ಮತ್ತು ಪ್ರಸಿದ್ಧವಾದ ಸ್ಥಳ, ಅದಕ್ಕೆ. ಮತ್ತೇನಕ್ಕೆ? ಅಂದರೆ ನಿಜವಾಗಿಯೂ ನಿನಗೆ ಬೇರೇನು ವಿಷಯ ತಿಳಿದಿಲ್ವಾ? ಅಂದರೆ ನಾನು ತಿಳಿದುಕೊಳ್ಳಬೇಕಾಗಿರುವ ವಿಷಯ ಏನಾದರೂ ಇದೆಯಾ? ಅದು ಅಷ್ಟು ಮುಖ್ಯವಾಗಿ ಇರುವುದಾ? ಹೌದು, ಖಂಡಿತ ನೀನು ತಿಳಿದುಕೊಳ್ಳಲೇಬೇಕು. ಮತ್ತದು ಮುಖ್ಯವಾದ ವಿಷಯವೇ. ಏನು? ಲಹರಿ ಈಗಾಗಲೇ ಮಲೇಷಿಯಾದಲ್ಲಿ ಇದ್ದಾಳೆ. ಮುಂದಿನ ಫೋಟೋಶೂಟ್ಗಾಗಿ ನಿನಗೆ ಈ ವಿಷಯ ತಿಳಿದಿದೆ ಎಂದು ನಾನು ಭಾವಿಸಿದ್ದೆ. ಆದರೆ ಶೂಟಿಂಗ್ ಇದ್ದುದು ಮುಂದಿನ ವಾರ ಅಲ್ವಾ? ಅದು ಫ್ರೀ ಫೋನ್ ಆಯಿತು. ಹೋಗಲಿ ಬಿಡು. ಇತ್ತೀಚೆಗೆ ನಾನು ಆಫೀಸ್ ಕಡೆ ಬರುತ್ತಲೇ ಇಲ್ಲ. ಅಲ್ಲೇನು ನಡೆಯುತ್ತಿದೆ ಎನ್ನುವುದು ಕುರಿತು ನನಗಿಲ್ಲ. ಮತ್ತೊಂದು ಸಲ ಮದುವೆಯಾಗಿದೆ ಆಗಿದ್ದು ಅದರಲ್ಲಿ ಸಂಪೂರ್ಣವಾಗಿ ಮುಳುಗಿ ಹೋಗಿದ್ದೀಯಾ. ನಾನೊಬ್ಬನೇ ಅಲ್ಲಿ ಏನಂತ ಸಂಭಾಳಿಸುವುದು? ಸಂತೋಷ್ಗೆ ಸಹಾಯ ಮಾಡುತ್ತಾ ನಿನ್ನ ಕೆಲಸ ಸಹ ನಾನೇ ನೋಡಿಕೊಳ್ಳುತ್ತಿದ್ದೇನೆ. ಕುಳಿತಲ್ಲಿಂದ ಎದ್ದು ನಿಂತ ಮಿಥುನ್ ಸ್ವಲ್ಪ ಹೊತ್ತು ಯೋಚಿಸಿ, ಸರಿ ಹಾಗಿದ್ದರೆ ನಾನು ಹನಿಮೂನನ್ನು ಕ್ಯಾನ್ಸಲ್ ಮಾಡುತ್ತೇನೆ. ರಾಶಿ ಅಲ್ಲಿಗೆ ಕರೆದುಕೊಂಡು ಹೋಗಿ ಮತ್ತೆ ಅವಳ ಮೂಡ್ ಹಾಳು ಮಾಡುವ ಉದ್ದೇಶ ನನಗಿಲ್ಲ. ಕಮಾನ್ ಮಿಥುನ್, ರಾಶಿಗೆ ಏನಂತ ಹೇಳ್ತೀಯಾ? ಈಗಾಗಲೇ ಶೂಟಿಂಗ್ ಸಲುವಾಗಿ ಲಹರಿ ಅಲ್ಲಿದ್ದಾಳೆ, ಅದಕ್ಕೆ ನಾನು ಹನಿಮೂನ್ ಕ್ಯಾನ್ಸಲ್ ಮಾಡ್ತಿದ್ದೀನಿ ಅಂತಾನ? ಕಮಾನ್, ಅವಳಿಗೆ ಬೇಸರವಾಗುವುದಿಲ್ಲವೇ? ಆದರೆ ಸತೀಶ್, ರಾಶಿಯನ್ನು ಅಲ್ಲಿಗೆ ಕರೆದುಕೊಂಡು ಹೋಗುವ ರಿಸ್ಕ್ ನಾನು ತೆಗೆದುಕೊಳ್ಳುವುದಿಲ್ಲ. ಲಹರಿ ಹೆಸರು ಕೇಳಿದಾಗೆಲ್ಲ ಅವಳಿಗೆ ಆ ರಾತ್ರಿ ನೆನಪಾಗುತ್ತದೆ. ನನಗೆ ಗೊತ್ತು ಮಿಥುನ್, ಆದರೆ ಮಲೇಷಿಯಾ ತುಂಬ ದೊಡ್ಡದು. ನೀವು ಲಹರಿಯನ್ನು ಸಂಧಿಸುವ ಹಾಗೆ ಆಗದೇ ಇರಬಹುದು. ಸೊ ಚಿಲ್, ತುಂಬ ಯೋಚಿಸಲು ಹೋಗಬೇಡ, ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ಕೊನೆಗೂ ಮಿಥುನ್ ಅವನ ಮಾತನ್ನು ಒಪ್ಪಿಕೊಂಡ. ಹನಿಮೂನ್ಗೆ ಹೋಗೋಣ ಅಂತ ಅವಳನ್ನು ಆಸೆ ಹುಟ್ಟಿಸಿದ ಮೇಲೆ ಈಗ ನಿರಾಸೆ ಮಾಡಿಸುವುದು ಸರಿಯಲ್ಲ ಎಂದು. ಆದರೆ ಮಿಥುನ್ ಸತೀಶ್ ಮಾತು ಕೇಳಿ ತಪ್ಪು ಮಾಡಿದನ ಎನ್ನುವುದನ್ನು ಕಾಲವೇ ಉತ್ತರಿಸಬೇಕು. ರಾಶಿ ಮತ್ತು ಮಿಥುನ್ ಮಲೇಷಿಯಾ ಪಯಣ ಶುರು ಮಾಡಿದ್ದರು. ವಿಮಾನಯಾನ ಸುಂದರವಾಗಿತ್ತು. ಇಬ್ಬರು ಮಾತನಾಡುತ್ತಾ ನಗುತ್ತಾ ಗುಸುಗುಸು ಮಾಡಿಕೊಂಡೇ ಪ್ರಯಾಣಿಸುತ್ತಿದ್ದರು. ಬಹುಶಃ ವಿಮಾನದ ಗಗನಸಖಿಯರು ಸಹ ರೊಮ್ಯಾಂಟಿಕ್ ಕಪಲ್ ರೊಮ್ಯಾನ್ಸ್ ನೋಡಿ ಹೊಟ್ಟೆ ಕಿಚ್ಚುಪಟ್ಟಿರಬಹುದು. ಸುಂದರ ಯುವಕ ಮಿಥುನ್ ಈಗಾಗಲೇ ಬೇರೊಬ್ಬರ ಪಾಲಾಗಿದ್ದು ಅವರಿಗೆ ಹೊಟ್ಟೆ ಕಿಚ್ಚು ಉಂಟು ಮಾಡುತ್ತೇನೋ. ಕದ್ದು ಕದ್ದು ಅವನನ್ನೇ ನೋಡುತ್ತಿದ್ದರು. ಮಿಥುನ್, ನೀವು ಹಿಂದೆ ಎಂದಾದರೂ ವಿಮಾನದಲ್ಲಿ ಪ್ರಯಾಣಿಸುವಾಗ ಗಗನಸಖಿಯರ ಜೊತೆ ಫ್ಲರ್ಟ್ ಮಾಡಿದ್ರಾ?
ಏನು ನಿನ್ನ ಮಾತಿನ ಅರ್ಥವೇನು? ನಾನು ಯಾವಾಗಲೂ ಸುತ್ತಲೂ ಇರುವ ಹೆಣ್ಣು ಮಕ್ಕಳ ಜೊತೆ ಫ್ಲರ್ಟ್ ಮಾಡ್ತೀನಿ ಅಂತಾನ ಕೋಪದಲ್ಲಿ ಕೇಳಿದ. ಸುಮ್ಮನೆ ಒಂದು ಊಹೆ ಮಾಡಿದೆ ಅಷ್ಟೆ. ನಾವಿಬ್ಬರು ವಿಮಾನ ಏರಿದಾಗಿನಿಂದ ನಮ್ಮನ್ನೇ ದುರುಗುಟ್ಟಿಕೊಂಡು ನೋಡುತ್ತಿದ್ದಾರೆ. ನಾನು ನೋಡಿದಾಗಲೆಲ್ಲ ನಾಟಕೀಯವಾಗಿ ನಗುತ್ತಾರೆ. ಅವರ ನೋಟ ಕೂಡ ಎಷ್ಟು ಕೆಟ್ಟದಾಗಿದೆ ನನಗೆ ಗೊತ್ತು. ಖಂಡಿತ ಅವರಿಗೆ ಹೋ. ಒಮ್ಮೆ ಅವರತ್ತ ನೋಡಿದ ಮಿಥುನ್ ಹೆಂಡತಿ ಕಡೆ ತಿರುಗಿ, ನೋಡು ರಾಶಿ, ಇದೇ ನಿನ್ನ ಸಮಸ್ಯೆ. ನಮಗೆ ಒಬ್ಬ ವ್ಯಕ್ತಿಯ ನಿಜವಾದ ಬೆಲೆ ಏನು ಎನ್ನುವುದು ತಿಳಿಯುವುದು ಅವನು ನಮ್ಮೊಡನೆ ಇಲ್ಲದ ಮೇಲೆ ಮಾತ್ರ. ಬಹುಶಃ ನಾವು ಡೈವರ್ಸ್ ಪಡೆದುಕೊಳ್ಳುವುದೇ ಸೂಕ್ತ. ಆಗ ನಿನಗೆ ನಾನು ಹೇಗೆ ಬೇರೊಂದು ಹೆಣ್ಣಿನ ಜೊತೆ ಅವಳ ಪಕ್ಕದಲ್ಲಿ ಕುಳಿತಿರುವಾಗ ನಿನಗೆ ಹೊಟ್ಟೆಗಿಚ್ಚು ಆಗಬಹುದು. ಆಗ ನಿನಗೆ ನಿನ್ನ ನಿರ್ಧಾರದ ಕುರಿತು ಪಶ್ಚಾತ್ತಾಪ ಆಗಬಹುದು. ಅವನು ಹಾಗೆ ಹೇಳಿದಾಗ ಕೆಡಕೆನಿಸಿತು ರಾಶಿಗೆ. ಅವನ ಕೈ ಹಿಡಿದು ಎಳೆದು ಅವನ ಹೆಗಲಿಗೆ ತಲೆ ಆನಿಸಿದಳು. ಅವಳು ಹೇಳಿದ ಮಾತಿಗೆ ಅವಳು ಪಶ್ಚಾತ್ತಾಪ ಪಡುತ್ತಿದ್ದಾಳೆ ಎಂದು ಅರ್ಥ ಮಾಡಿಕೊಂಡ ಮಿಥುನ್, ರಾಶಿ ತನಗೆ ಏನು ಬೇಕು ಎನ್ನುವುದನ್ನು ಅವಳೇ ಅರ್ಥ ಮಾಡಿಕೊಳ್ಳಬೇಕು. ಅವಳಿಗೆ ನಾನು ಬೇಕು ಅನಿಸಿದರೆ ಅದನ್ನು ಬಾಯಿ ಬಿಟ್ಟು ನನಗೆ ಹೇಳಬೇಕು. ಮತ್ತೆ ಈ ಡೈವರ್ಸ್ ಪ್ರಕ್ರಿಯೆಯನ್ನು ನಿಲ್ಲಿಸಬೇಕು ಅವಳು ಎಂದುಕೊಂಡ ಮಿಥುನ್ ನಿಧಾನವಾಗಿ ಅವಳ ತಲೆ ನೇವರಿಸಿದ. ಸ್ವಲ್ಪ ಹೊತ್ತಿನ ನಂತರ ತಲೆ ಎತ್ತಿ ಅವನಂತೆ ನೋಡಿದ ರಾಶಿ, ಅಂದರೆ ನಾನು ನಿಮಗೆ ಡೈವರ್ಸ್ ಕೊಟ್ಟರೆ ನೀವು ಸುಲಭವಾಗಿ ಇನ್ನೊಂದು ಹೆಣ್ಣಿನ ಜೊತೆ ಜೀವನ ಮುನ್ನಡೆಸುತ್ತೀರಿ. ನಿನಗೆ ಹಾಗೆ ಅನಿಸುತ್ತಾ? ತೋರು ಬೆರಳಿನಿಂದ ಅವಳ ಗಲ್ಲವೆತ್ತಿ ಪ್ರಶ್ನಿಸಿದ. ಇಲ್ಲ ಎಂದು ತಲೆಯಾಡಿಸಿದ ರಾಶಿ ಮತ್ತೆ ಅವನ ಭುಜಕ್ಕೆ ಹೊರಗಿಕೊಂಡಳು. ಅವರಿಬ್ಬರನ್ನು ನೋಡಿದವರಿಗೆ ಅವರಿಬ್ಬರು ಹೊಸದಾಗಿ ಮದುವೆಯಾದ ಜೋಡಿ ಹಕ್ಕಿಗಳಂತೆ ಕಾಣಿಸುತ್ತಾರೆ. ಇನ್ನು ಒಂಬತ್ತು ದಿನದಲ್ಲಿ ಡೈವರ್ಸ್ ತೆಗೆದುಕೊಳ್ಳಲು ಹೊರಟಿರುವ ಜೋಡಿಗಳು ಇವರು ಎಂದು ಯಾರೂ ಊಹಿಸಲಾರರು. ಏರ್ಪೋರ್ಟ್ನಲ್ಲಿ ಇಳಿದವರು ಅಲ್ಲಿಂದ ನೇರವಾಗಿ ಮಿಥುನ್ ಬುಕ್ ಮಾಡಿದ ಹೋಟೆಲ್ಗೆ ತೆರಳಿದರು. ರೂಮನ್ನು ನೋಡುತ್ತಲೇ ತುಂಬ ಉತ್ಸಾಹಕಳಾದಳು ರಾಶಿ. ರೂಮಿನ ಬಾಲ್ಕನಿ ಬೀಚ್ಗೆ ಮುಖ ಮಾಡಿ ಇತ್ತು. ಅಲ್ಲಿಂದ ಸುತ್ತಲಿನ ಪರಿಸರ ರಮಣೀಯವಾಗಿ ಕಾಣಿಸುತ್ತಿತ್ತು. ಇನ್ನು ರೂಮಿನ ವಾತಾವರಣವೂ ತುಂಬ ಚೆನ್ನಾಗಿತ್ತು. ಹೆಚ್ಚು ಬಿಸಿಲು ಇಲ್ಲದ, ಚಳಿಯೂ ಇಲ್ಲದ ಬೆಚ್ಚನೆಯ ಅನುಭವ ಹನಿಮೂನ್ ಜೋಡಿಗಳಿಗೆ ಹೇಳಿ ಮಾಡಿಸಿದ ಹಾಗಿತ್ತು. ಕೈಯಲ್ಲಿನ ಪರ್ಸ್ ಹಾಸಿಗೆ ಮೇಲೆ ಎಸೆದು ಕಿಟಕಿ ತೆಗೆಯಲು ಓಡಿದಳು ರಾಶಿ. ನಾವೀಗ ಹನಿಮೂನ್ನಲ್ಲಿ ಇದ್ದೇವೆ ಎಂದು ಅರಿವಾಗುತ್ತಿದ್ದ ಹಾಗೆ ಮಿಥುನ್ ಮನಸ್ಸಿನಲ್ಲಿ ಬಯಕೆಗಳು ಭುಗಿಲೇಳುತ್ತಿದ್ದವು. ರೂಮ್ ಸರ್ವಿಸ್ ಅವರ ಬಳಿ ಲಗೇಜಲ್ಲಿ ಇಡಲು ಹೇಳಿ ಅವರು ಹೊರಗೆ ಹೋದ ತಕ್ಷಣ ಬಾಗಿಲು ಚಿಲಕ ಹಾಕಿ ರಾಶಿಯತ್ತ ನೋಡಿದ. ಅವಳಿನ್ನು ಕಿಟಕಿಯಿಂದ ಕಾಣಿಸುತ್ತಿದ್ದ ಪ್ರಕೃತಿ ಸೌಂದರ್ಯವನ್ನು ಆಸ್ವಾದಿಸುವುದರಲ್ಲಿ ವ್ಯಸ್ತಳಾಗಿದ್ದಳು. ಬಿಳಿ ಬಣ್ಣದ ಸ್ಲೀವ್ಲೆಸ್ ಟಾಪ್ ಧರಿಸಿದ್ದವಳು ಅದನ್ನು ಕಪ್ಪು ಬಣ್ಣದ ಜೀನ್ಸ್ ಒಳಗಡೆ ಟಕ್ ಮಾಡಿಕೊಂಡಿದ್ದಳು. ಅವಳ ತೆಳ್ಳನೆಯ ನಡುವು ಇನ್ನಷ್ಟು ತೆಳ್ಳಗಾದಂತೆ ಎದ್ದು ಕಾಣಿಸುತ್ತಿದೆ. ಮೈ ಮರೆತ ಮಿಥುನ್ಗೆ ತಾನೇನು ಮಾಡುತ್ತಿದ್ದೇನೆ ಎಂದು ಅರಿವಾಗಲಿಲ್ಲ. ಅವಸರದಿಂದ ಅವಳತ್ತ ಹೆಜ್ಜೆ ಹಾಕಿದ. ರಾಶಿಗೆ ತನ್ನ ಗಂಡನ ಮನಸ್ಸಿನಲ್ಲಿ ಆಗುತ್ತಿರುವ ಭಾವನೆಗಳ ಬದಲಾವಣೆ ಕುರಿತು ಇನ್ನೂ ತಿಳಿದಿಲ್ಲ. ಅವಳೇನಿದ್ದರೂ ಹೊರಗಡೆ ನೋಡುವುದರಲ್ಲೇ ಮುಳುಗಿ ಹೋಗಿದ್ದಳು. ಹೊರಗೆ ನೋಡುತ್ತಲೇ ಮಿಥುನ್, ಇಲ್ಲಿನ ಗಾಳಿ ತುಂಬ ತಂಪಾಗಿದೆ ಮತ್ತೆ ಶುದ್ಧವಾಗಿದೆ. ಇಂತಹ ಗಾಳಿ ಸವಿಯಲು ಬೆಂಗಳೂರಿನಲ್ಲಿ ಸಾಧ್ಯವಾಗದಿಲ್ಲ ಅಲ್ವಾ? ಗಂಡ ತನ್ನತ್ತ ಬರುತ್ತಿರುವುದು ಅರಿವಿರದೆ ಬಡಬಡಾಯಿಸುತ್ತಿದ್ದಳು. ನಾನು ಸಿಂಗಪೂರ್ನಲ್ಲಿ ಇರುವಾಗಲೂ ಅಷ್ಟೇ ಈ ರೀತಿಯ ಬೆಚ್ಚನೆಯ ಹವೆಯನ್ನು ಮಿಸ್ ಮಾಡಿಕೊಳ್ಳುತ್ತಿದ್ದೆ.
ಅಲ್ಲಿ ಬೀಚ್ ಬಳಿ ಹೋಗಿ ಮೈಯೆಲ್ಲ ಬಿಸಿಲಿನಲ್ಲಿ ಕಾಯಿಸಿ ಬೆಚ್ಚಗೆ ಮಾಡಿಕೊಳ್ಳೋಣ ಅನಿಸುತ್ತಿದೆ. ಮರುಕ್ಷಣವೇ ಗಂಡನ ತೋಳಿನಲ್ಲಿ ಸೆರೆಯಾಗಿದ್ದಳು ಅವಳು. ದೊಡ್ಡದಾಗಿ ಉಸಿರು ಎಳೆದುಕೊಂಡವಳು ತಿರುಗಿ ಅವನನ್ನು ನೋಡಲು ಹೋಗಲಿಲ್ಲ. ಅವಳ ನಡು ಬಳಸಿ ತನ್ನತ್ತ ತಿರುಗಿಸಿಕೊಂಡ. ಕಣ್ಮುಚ್ಚಿ ನಿಂತಿರುವ ಅವಳನ್ನು ನೋಡಿಯೇ ಅರ್ಥವಾಗಿತ್ತು ಅವಳೆಷ್ಟು ಕಷ್ಟಪಡುತ್ತಿದ್ದಾಳೆ ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳಲು ಎಂದು. ಉಗುಳು ನುಂಗಿಕೊಂಡಳು ರಾಶಿ. ಆದರೆ ಕಣ್ಣು ತೆರೆಯಲು ಹೋಗಲಿಲ್ಲ. ಅವಳು ಹಾಗೆ ಮಾಡಿದನ್ನು ನೋಡಿದ ಮಿಥುನ್ ಅವಳ ಕುತ್ತಿಗೆಯ ಮಧ್ಯಕ್ಕೆ ತುಟಿಯೂರಿದ. ಅವನ ತೋಳನ್ನು ಬಿಗಿಯಾಗಿ ಹಿಡಿದುಕೊಂಡಳು ರಾಶಿ. ಅವಳನ್ನು ಕಿಟಕಿಗೆ ಒರಗಿಸಿ ಹಿಡಿದು ನಿಂತ ಮಿಥುನ್ ತಲೆ ಹಿಂದೆ ಬಾಚಿ ತನ್ನ ನೀಳ ಕೊರಳನ್ನು ಇನ್ನಷ್ಟು ಅವನ ವಶಕ್ಕೆ ನೀಡಿದಳು. ಮಿಥುನ್ ನಗುತ್ತಾ, ರಾಶಿ, ನಾವು ರೂಮಿನಲ್ಲೇ ಬೆಚ್ಚಗೆ ಇದ್ದರೆ ಹೇಗೆ? ವೇಗವಾಗಿ ಉಸಿರಾಡಿದಳು. ಹೃದಯ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ರೂಮಿನೊಳಗೆ ಬೆಚ್ಚಗೆ ಇರುವಂತೆ ಏನಾದರೂ ಮಾಡೋಣ ಎನ್ನುವ ಅವನ ಮಾತಿನಿಂದ ಬೆವರು ಮೂಡಿತು ಅವಳಿಗೆ. ಕಣ್ತೆರೆದು ಅವನನ್ನೇ ದಿಟ್ಟಿಸಿ ನೋಡಿದಳು. ಅವನ ಕಂಗಳಲ್ಲಿ ಇದ್ದ ತುಂಟಾಟದ ಗುರುತು ಅವನು ತನ್ನನ್ನು ರೇಗಿಸುತ್ತಿದ್ದಾನೆ ಎಂದು ಅವಳಿಗೆ ಗೊತ್ತು ಮಾಡಿಸಿತು. ಅವನಿಂದ ದೂರ ಸರಿಯಲು ಯತ್ನಿಸಿದಳು. ಅವಳನ್ನು ಗೋಡೆ ಮತ್ತೆ ತನ್ನ ದೇಹದ ನಡುವೆ ಬಂಧಿಸಿದ ಮಿಥುನ್, ಬೆಚ್ಚಗೆ ಇರುವಂತೆ ಏನಾದರೂ ಮಾಡೋಣ ಅಂದರೆ ಎ ಸಿ ಆಫ್ ಮಾಡಿ ಹೀಟರ್ ಏನಾದರೂ ಆನ್ ಮಾಡೋಣ ಎನ್ನುವ ಅರ್ಥದಲ್ಲಿ ಹೇಳಿದ್ದು ನಾನು. ನೀನೇನು ಯೋಚಿಸಿದೆ? ನಾಚಿದಳು ರಾಶಿ. ಅವಳಿಗೆ ಗೊತ್ತಿದೆ ಇತ್ತೀಚೆಗೆ ಅವಳ ಗಂಡ ತುಂಬ ತುಂಟನಾಗುತ್ತಿದ್ದಾನೆ ಎಂದು. ಅವನಿಂದ ತಪ್ಪಿಸಿಕೊಳ್ಳಲು ಅವಳು ಕೊಸರಿದಷ್ಟು ಅವನಿಗೆ ಹಿಡಿತ ಬಿಗಿಯಾಗುತ್ತಿದೆ. ನಿನಗೆ ಕೊಟ್ಟ ಮಾತಿಗೆ ವಿರುದ್ಧವಾಗಿ ನಾನು ನಡೆದುಕೊಳ್ಳುತ್ತೇನೆ ಎಂದು ನಾನು ಊಹಿಸಿರಲಿಲ್ಲ. ಆದರೆ ಇಲ್ಲಿಗೆ ಬಂದಾಗಿನಿಂದ ನನ್ನ ಮನಸ್ಸಿನ ಮೇಲಿನ ನಿಯಂತ್ರಣ ಕಳೆದುಕೊಂಡಿದ್ದೇನೆ. ಬುದ್ಧಿ ನನ್ನ ಮಾತು ಕೇಳುತ್ತಿಲ್ಲ. ಅವನ ಮಾತಿಗೆ ತಲೆ ತಗ್ಗಿಸಿ ನಿಂತ ರಾಶಿ ತಲೆ ಎತ್ತಿ ನೋಡುವ ಪ್ರಯತ್ನಕ್ಕೆ ಕೈ ಸಹ ಹಾಕಲಿಲ್ಲ. ಅವಳನ್ನು ಎತ್ತಿ ಕಿಟಕಿಯ ಗೋಡೆ ಮೇಲೆ ಕೂರಿಸಿದ.